ಅದು ಬೆಂಗಳೂರಿನ ಸ್ಟಾರ್ ಹೋಟೆಲ್. ಕಳೆದ 3 ದಿನಗಳಿಂದ ಅಲ್ಲಿ ಕಾರ್ಯಕ್ರಮ ನಡೀತಿತ್ತು. ಸಂಸದರು, ಅಧಿಕಾರಿಗಳಂತ ದಿಗ್ಗಜರೇ ಭಾಗಿಯಾಗಿದ್ರು. ಆದ್ರೆ ಅದೇ ಕಾರ್ಯಕ್ರಮ ಸ್ಥಳದಲ್ಲಿ ಇವತ್ತು ಬಿಗ್ ಹೈ ಡ್ರಾಮಾ ಆಗಿತ್ತು. ರೊಚ್ಚಿಗೆದ್ದ ಕರವೇ ಕಾರ್ಯಕರ್ತರು ಬ್ಯಾನರ್ ಹರಿದು ಆಕ್ರೋಶ ಹೊರಹಾಕಿದ್ರು. ಅಷ್ಟಕ್ಕೂ ಕನ್ನಡಿಗರು ಕೆರಳಿದ್ಯಾಕೆ ಅನ್ನೋ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಈ ದೇಶದ ಭಾಷೆಯಾಗಿ ಹಿಂದಿಯನ್ನ ಏನ್ ಇರ್ಲಿ ಕೊಟ್ಟಿದ್ದೀರಾ, ಅದು ನಿಮ್ಮ ತಿರ್ಕನ ಕನ್ಸು.
ಹಿಂದಿಯನ್ನ ಕರ್ನಾಟಕದ ಎಲ್ಲ ಕೇಂದ್ರ ಸರ್ಕಾರದ ಕಚೇರಿಗಳಲ್ಲಿ ನೀವು ಬೆಳೆಸಬೇಕು ಅನ್ನುವ ಒಂದು ದೊಡ್ಡ ವಿಚಾರ ಸಂಕೀರ್ಣ. ಎಲ್ಲ ಬ್ಯಾನರ್ಗಳು ಹಿಂದಿಯಲ್ಲೇ ಇದ್ದಂಥದ್ದು.
ಸ್ಟಾರ್ ಹೋಟೆಲ್ಗೆ ನುಗ್ಗಿ ಆಕ್ರೋಶ, ಅಧಿಕಾರಿಗಳನ್ನ ತಡೆದು ಧಿಕ್ಕಾರ. ಕನ್ನಡ ಪರ ಹೋರಾಟಗಾರರು ಕೆರಳಿ ನಿಂತಿದ್ರು. ಪೊಲೀಸರ ಎಂಟ್ರಿನೂ ಆಗಿತ್ತು. ಅಷ್ಟಕ್ಕೂ ಸ್ಟಾರ್ ಹೋಟೆಲ್ನಲ್ಲಿ ಈ ಹೋರಾಟ ನಡೆಯೋಕೆ ಕಾರಣವೇ ಹಿಂದಿ ಹೇರಿಕೆ ಆರೋಪ. ಹಿಂದಿ ಹೇರಿಕೆ ವಿರುದ್ಧ ಕರವೇ ಆಕ್ರೋಶ. ಹೋಟೆಲ್ಗೆ ನುಗ್ಗಿದ ಕಾರ್ಯಕರ್ತರು, ಬಿಗ್ ಹೈ ಡ್ರಾಮಾ. ಹಿಂದಿ ಹೇರಿಕೆ ಇದೇ ಆರೋಪದಲ್ಲಿ 15 ದಿನಗಳ ಹಿಂದಷ್ಟೇ ರೈಲ್ವೆ ಇಲಾಖೆ ಕಾರ್ಯಕ್ರಮದ ಮೇಲೆ ಕರವೇ ಕಾರ್ಯಕರ್ತರು ದಾಳಿ ನಡೆಸಿದ್ರು. ಇದರ ನಡುವೆ ಬೆಂಗಳೂರಿನಲ್ಲಿ ಮತ್ತೆ ಹಿಂದಿ ಹೇರಿಕೆ ಕಾರ್ಯಕ್ರಮ ಆಯೋಜನೆಯ ಆರೋಪ ಕೇಳಿಬಂದಿತ್ತು. ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವೊಂದರಲ್ಲಿ ಕರ್ನಾಟಕದಲ್ಲಿ ಹಿಂದಿ ಭಾಷೆ ಬೆಳೆಸಬೇಕು, ಕೇಂದ್ರದ ಕಚೇರಿಗಳಲ್ಲಿ ಹಿಂದಿ ಭಾಷೆಯನ್ನ ಅಭಿವೃದ್ಧಿಪಡಿಸಬೇಕು, ಹಿಂದಿ ಮಾತಾಡೋರಿಗೆ ಉತ್ತೇಜನ ಕೊಡಬೇಕು ಅಂತ ಉಪನ್ಯಾಸ ನೀಡಲಾಗ್ತಿತ್ತಂತೆ. ಇದರಲ್ಲಿ ಭಾಗಿಯಾಗಿದ್ದ ಉತ್ತರ ಭಾರತದ ರಾಜ್ಯಗಳ ಸಂಸದರು ವಿಚಾರ ಸಂಕಿರಣ ನಡೆಸಿರೋ ಆರೋಪ ಕೇಳಿಬಂದಿದೆ. ಈ ವಿಷಯ ಗೊತ್ತಾಗ್ತಿದ್ದಂತೆ ಹೋಟೆಲ್ಗೆ ಕರವೇ ಕಾರ್ಯಕರ್ತರು ನುಗ್ಗಿದ್ರು. ಆಗ್ಲೇ ನೋಡಿ ಬಿಗ್ ಹೈ ಡ್ರಾಮಾ ಆಗಿದ್ದು. 3 ದಿನದ ವಿಚಾರ ಸಂಕಿರಣದಲ್ಲಿ ಸಂಸದರು ಮಾತ್ರ ಅಲ್ಲ, ಕೇಂದ್ರ ಸರ್ಕಾರಿ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ರಂತೆ. ಇದರಿಂದ ಕೆರಳಿದ ಕರವೇ ಪಡೆ ಧಿಕ್ಕಾರ ಕೂಗ್ತಲೇ ಸಭೆಗೆ ನುಗ್ಗಿತ್ತು. ಪರಿಸ್ಥಿತಿ ಕೈಮೀರೋ ಮೊದಲು ಸ್ಥಳಕ್ಕಾಗಮಿಸಿದ ಪೊಲೀಸರು ಕರವೇ ಕಾರ್ಯಕರ್ತರನ್ನ ವಶಕ್ಕೆ ಪಡೆದ್ರು.
ಕೇಂದ್ರ ಸರ್ಕಾರದಿಂದಲೇ ಹಿಂದಿ ಹೇರಿಕೆ ಕೆಲಸ ಆಗ್ತಿದೆ ಅಂತ ನಾರಾಯಣಗೌಡ ಆಕ್ರೋಶ ಹೊರಹಾಕಿದ್ರು.
ಕೇಂದ್ರ ಸರ್ಕಾರಗಳ ಕಚೇರಿಗಳಲ್ಲಿ ಹಿಂದಿಯನ್ನ ಹೇಗೆ ನಾವು ಬೆಳೆಸಬೇಕು ಕರ್ನಾಟಕದಲ್ಲಿ, ಕರ್ನಾಟಕದ ಎಲ್ಲ ಕೇಂದ್ರ ಸರ್ಕಾರದ ಎಲ್ಲ ಉನ್ನತವಾದ ಅಧಿಕಾರಿಗಳ ಒಳಗೊಂಡಂತ ವಿಚಾರ ಸಂಕಿರಣ ಇವತ್ತು ನಡೀತಾ ಇತ್ತು. ಇಂಗ್ಲಿಷಲ್ಲೂ ಇಲ್ಲ, ಸಂಪೂರ್ಣವಾಗಿ 100ಕ್ಕೆ 100ರಷ್ಟು ಅಲ್ಲಿಯ ಎಲ್ಲ ಬ್ಯಾನರ್ಗಳು ಹಿಂದಿಯಲ್ಲೇ ಇದ್ದಂಥದ್ದು. ಅಲ್ಲಿಗೆ ನಮ್ಮ ಕರವೇ ಕಾರ್ಯಕರ್ತರು ಹೋಗಿ ಆ ಎಲ್ಲ ಕಾರ್ಯಕ್ರಮವನ್ನು ರದ್ದು ಮಾಡಿದ್ದಾರೆ ಮತ್ತು ಅಲ್ಲಿದ್ದಂಥ ಎಲ್ಲ ಹಿಂದಿ ಬ್ಯಾನರ್ಗಳನ್ನ ಕಿತ್ತಾಕಿ.
ಮಡಿವಾಳದಲ್ಲಿ ತೆಲುಗು ಸಿನಿಮಾ ಗಲಾಟೆ. ತಾಜ್ ವೆಸ್ಟೆಂಡ್ ಹೋಟೆಲ್ನಲ್ಲಿ ಹಿಂದಿ ಹೇರಿಕೆ ಗಲಾಟೆ ಆಗಿದ್ರೆ, ಆತ ಮಡಿವಾಳದಲ್ಲಿ ತೆಲುಗಿನ ಓಜಿ ಸಿನಿಮಾದ ಗಲಾಟೆಯಾಗಿತ್ತು. ತೆಲುಗಿನ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ನಟನೆಯ ಓಜಿ ಸಿನಿಮಾ ಇಂದು ಬಿಡುಗಡೆಯಾಗಿದೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಮಡಿವಾಳದ ಸಂಧ್ಯಾ ಥಿಯೇಟರ್ ಬಳಿ ತೆಲುಗು ಭಾಷಿಕ ಪವನ್ ಕಲ್ಯಾಣ್ ಅಭಿಮಾನಿಗಳು ಡಿಜೆ ಹಾಕಿ ಭರ್ಜರಿ ಡ್ಯಾನ್ಸ್ ಮಾಡಿದ್ರು. ಕೆಲ ಕಿಡಿಗೇಡಿಗಳು ಕೈಯಲ್ಲಿ ಲಾಂಗು ಡ್ಯಾಗರ್ ಹಿಡಿದು ಹುಚ್ಚಾಟ ನಡೆಸಿದ್ದಾರೆ.
ನೋಡಿ, ಚಾಕು ಇಟ್ಕೊಂಡ್ ಬಂದಿರೋದು. ಚಾಕು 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 ಚಾಕು. ನೋಡಿ, ಚಾಕು ಇಟ್ಕೊಂಡ್ ಬಂದಿರೋದು. ಚಾಕು ಚಾಕು.
ಇದೇ ಹುಚ್ಚಾಟಕ್ಕೆ ಕನ್ನಡ ಪರ ಹೋರಾಟಗಾರರು ಕಿಡಿಕಾರ್ತಿದ್ದಂತೆ ಪೊಲೀಸರು ಹಲವರನ್ನ ವಶಕ್ಕೆ ಪಡೆದಿದ್ದಾರೆ. ಅದೇನೇ ಇರಲಿ, ರಾಜ್ಯದಲ್ಲಿ ಪದೇ ಪದೇ ಹಿಂದಿ ಹೇರಿಕೆ ಕಾರ್ಯಕ್ರಮ ನಡೀತಿರೋ ಆರೋಪ ಕೇಳಿ ಬರ್ತಿದ್ದು ಕರವೇ ಸಂಘಟನೆ ಸಿಡಿದೇಳುವಂತೆ ಮಾಡಿದೆ. ಕಿರಣ್ ಸೂರ್ಯ, TV9, Bengaluru.